ಸಿದ್ದಗಂಗಾ ಶ್ರೀಗಳ ಅಗಲಿಕೆಯಿಂದ ನಮ್ಮೆಲ್ಲರಿಗೆ ಅತೀವ ದುಃಖ ಆಗಿದೆ ಮತ್ತು ರಾಜ್ಯಕ್ಕೆ, ದೇಶಕ್ಕೆ ತುಂಬಲಾರದಂಥ ನಷ್ಟ ಆಗಿದೆ. ವಿಶೇಷವಾಗಿ ಶಿಕ್ಷಣ ಕ್ಷೇತ್ರದಲ್ಲಿ ಮತ್ತು ಸಮಾಜದ ಶೋಷಿತ ವರ್ಗ ಮತ್ತು ತುಳಿತಕ್ಕೆ ಒಳಪಟ್ಟಂಥ ಜನರ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡೋದ್ರಲ್ಲಿ ಅವರು ಸಾಕಷ್ಟು ಶ್ರಮವನ್ನು ವಹಿಸಿದರು. ಸುಮಾರು 111 ವರ್ಷ ಬದುಕಿ ಜನಸೇವೆಯನ್ನು ಮಾಡಿದರು. ಅನೇಕ ಜನ ಅನ್ನದಾನ ಮಾಡ್ತಾರೆ ಗುಡಿಗಳಲ್ಲಿ, ಗುಂಡಾರಗಳಲ್ಲಿ. ಆದರೆ ಇವರು ಅನ್ನದಾನದ ಜೊತೆಯಲ್ಲೇ ವಿದ್ಯಾದಾನ ಮಾಡ್ತಕ್ಕಂಥದ್ದು ಒಂದು ಶ್ರೇಷ್ಠ ಕೆಲಸವನ್ನು ಈ ಮಠದಿಂದ ಆಗಿದೆ. ಇಂಥ ಒಬ್ಬ ಮಹಾಪುರುಷನ ನಾವು ಕಳ್ಕೊಂಡಿದ್ದೇವೆ. ಅವರಿಗೆ ಹೃತ್ಪೂರ್ವಕವಾದಂಥ ಶ್ರದ್ಧಾಂಜಲಿಯನ್ನು ನಾನು ಅರ್ಪಿಸ್ತೇನೆ. ಮತ್ತು ಈಗಾಗಲೇ ಒಂದು ಬೇಡಿಕೆ ಸಾಕಷ್ಟು ಜನರಿಂದ ಬರ್ತಾ ಇದೆ ಮತ್ತು ನಮಗೂ ಕೂಡ ಅನಿಸ್ತಾ ಇದೆ. ಅನೇಕ ಕ್ಷೇತ್ರಗಳಲ್ಲಿ ಕೆಲಸ ಮಾಡಿದಂಥ ಮಹನೀಯರಿಗೆ ಭಾರತ ರತ್ನ ಪದಕವನ್ನು ಕೊಟ್ಟಿದ್ದಾರೆ. ಶಿವಕುಮಾರ ಸ್ವಾಮೀಜಿಯವರಿಗೂ ಕೂಡ ಅದನ್ನು ಕೇಂದ್ರ ಸರ್ಕಾರ ಕೊಡಬೇಕು. ಮತ್ತು ವಿಶೇಷವಾಗಿ ಶಿಕ್ಷಣ ಕ್ಷೇತ್ರದಲ್ಲಿ ಈ ಆರ್ಫನೇಜ್ ಮಕ್ಕಳಿಗೆ ಮಾಡಿದಂಥ ಕೆಲಸ ಮತ್ತು ಶಿಕ್ಷಣ ಕ್ಷೇತ್ರ ಒಂದೇ ಅಲ್ಲ, ಧಾರ್ಮಿಕ ಕ್ಷೇತ್ರದಲ್ಲಿ ಕೂಡ ಅಷ್ಟೇ ಅವ್ರ ಕೆಲಸವನ್ನು ಮಾಡಿದ್ದಾರೆ. ಯಾವುದೇ ರಾಜಕೀಯ ಪ್ರಭಾವಕ್ಕೆ ಒಳಗಾಗದೆ ಕೇವಲ ಮಠ, ಶಿಕ್ಷಣ, ಮಕ್ಕಳು ಇದ್ರ ಕಡೆನೇ ಅವರ ಗಮನ ಕೊಟ್ಟು ಇವತ್ತು ಲಕ್ಷಾಂತರ ಮಕ್ಕಳಿಗೆ ಇನ್ನೊಂದು ವಿಶೇಷವಾಗಿ ನೆನೆಸ್ಕೊಳ್ತಕ್ಕಂಥದ್ದು ಏನಂದರೆ, ನಮ್ಮ ದಿವಂಗತ ಗಂಗಾಧರಯ್ಯನವರಿದ್ದಾಗ ನಾವು ಅವರು ಇಲ್ಲಿ ಅವರಿಗೆ ಭೇಟಿ ಆಗಕ್ಕ 2-3 ಸಲ ಬಂದಿದ್ದು. ಈ ಸಿದ್ಧಾರ್ಥ ಮೆಡಿಕಲ್ ಕಾಲೇಜ್ ಸ್ಥಾಪನೆ ಮಾಡಬೇಕಾದ್ರೆ ಬಂದಿದ್ದೇವೆ. ಆವಾಗ ಒಬ್ಬರು ರುದ್ರಯ್ಯನವರು ಅಂತ ಹೇಳಿ ಪ್ರೊಫೆಸರ್ ಇದ್ದರು. ಅವರು ಒಂದು ಮೆಡಿಕಲ್ ಕಾಲೇಜಲ್ಲಿ ತೆಗೀರಿ ಅಂತ ಹೇಳಿ ಅವರಿಗೆ ಸ್ವಾಮೀಜಿಯವರಿಗೆ ಒತ್ತಾಯ ಮಾಡಿದಾಗ ಸ್ವಾಮೀಜಿ ಒಂದೇ ಮಾತು ಹೇಳಿದ್ರು. ಅವರು ಸಿದ್ಧಾರ್ಥ ಸೊಸೈಟಿಯವರು ಗಂಗಾಧರಯ್ಯ ಅವರು ಮಾಡ್ತಾ ಇದ್ದಾರೆ, ಅವ್ರು ಮಾಡಲಿ, ನಾನು ಈ ಮಕ್ಕಳನ್ನ ತೆಗೆದುಕೊಂಡು ಬೆಳೆಸ್ತಕ್ಕಂಥ ಕೆಲಸ ಮಾಡ್ತೇನೆ. ಒಂದು ಇಂಜಿನಿಯರಿಂಗ್ ಕಾಲೇಜ್ ಇದೆ, ಅದನ್ನು ನಡೆಸ್ತೇನೆ. ನನಗೆ ಇದರಲ್ಲಿ ಮೆಡಿಕಲ್ ಕಾಲೇಜ್ನಲ್ಲಿ ಇಷ್ಟ ಇಲ್ಲ ಅಂತ ಹೇಳಿ ಅವರು ಹೇಳೋದು. ಅಂದರೆ ಎಷ್ಟು ಉದಾರವಾದಿ ಮತ್ತು ಬೇರೆಯವರು ಬೆಳಿಬೇಕು ಅನ್ನೋದಕ್ಕೆ ಇದು ಒಂದು ಉದಾಹರಣೆ ನಾನು ಸುಮ್ಮನೆ ನಿಮ್ಮ ಮುಂದೆ ಹೇಳ್ತೇನೆ. ಮಾಡೋ ಜೊತೆಯಲ್ಲಿ ಡಾಕ್ಟ್ರು, ಇಂಜಿನಿಯರ್ಸು, ಪ್ರೊಫೆಸರ್ಸು, ಲೆಕ್ಚರರ್ಸು ಇಂಥ ಅನೇಕ ಹುದ್ದೆಗಳನ್ನು ಕೊಡಿಸ್ಕೊಡೋದ್ರಲ್ಲಿ ಅವರ ಪಾತ್ರ ಹೆಚ್ಚಿಗಿದೆ. ಅದರಲ್ಲಿ ವಿಶೇಷವಾಗಿ ನಮ್ಮ ಉತ್ತರ ಕರ್ನಾಟಕದ ಮಕ್ಕಳು ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ವಿದ್ಯಾಭ್ಯಾಸವನ್ನು ಅವ್ರು ಮಾಡ್ತಾಯಿದ್ರು. ಅದಕ್ಕೆ ನಮಗೆ ಒಂದು ದೊಡ್ಡ ನಮಗೆ ಸಹಾಯ ಆಗ್ತಕ್ಕಂಥ ಒಂದು ದೊಡ್ಡ ಒಂದು ಕೈಯನ್ನು ಇವತ್ತು ನಾವು ಕಳ್ಕೊಂಡಂಗಾಗಿದೆ. ಅದಕ್ಕೆ ನಮ್ಮೆಲ್ಲರಿಗೂ ಕೂಡ ಅವರು ಭಾಳ ಬೇಕಾದವರು. ನಾನಂತೂ ಅನೇಕ ಸಾರಿ ಈ ಮಠಕ್ಕೆ ಬಂದಿದ್ದೇನೆ. ವಿಶೇಷವಾಗಿ ನಾನು ಶಿಕ್ಷಣ ಸಚಿವರಾಗಿದ್ದಾಗ, ರೆವಿನ್ಯೂ ಮಿನಿಸ್ಟರ್ ಆಗಿದ್ದಾಗ, ಹೋಮ್ ಮಿನಿಸ್ಟರ್ ಆಗಿದ್ದಾಗ ಅವ್ರು ಯಾವಾಗ ಯಾವಾಗ ಕರೆಸ್ತಾ ಇದ್ರು ಆವಾಗ ಆವಾಗ ನಾವು ಬಂದಿದ್ದೇವೆ. ಅವರ ಹುಟ್ಟು ಹಬ್ಬಕ್ಕೂ ಕೂಡ ಅನೇಕ ಸಾರಿ ಬಂದಿದ್ದೇವೆ. ನನಗೆ ಅನೇಕ ಸಾರಿ ಪರಿಚಯ ಮತ್ತು ಸ್ವತಃ ನಾನು ಅನೇಕ ಸಾರಿನೂ ಕೂಡ ವೈಯಕ್ತಿಕವಾಗಿ ನನ್ನ 48 ಶಾಸಕೀಯ ಜೀವನದಲ್ಲಿ ಇಲ್ಲಿ ಭೇಟಿ ಮಾಡಿ ಹೋಗಿದ್ದೇನೆ. ಇವತ್ತು ನಾವು ಅವ್ರನ್ನ ಕಳ್ಕೊಂಡು ಏನೋ ಒಂದು ದೊಡ್ಡ ನಮ್ಮ ದೇಶದಲ್ಲ ಒಂದು ದೊಡ್ಡ ವ್ಯಕ್ತಿಯನ್ನ, ಸಂತರನ್ನ ಕಳ್ಕೊಂಡಿದ್ದೇವೆ.
ಈಗ ರಾಷ್ಟ್ರೀಯ ಕಾಂಗ್ರೆಸ್ ನಾಯಕರು ಯಾರ್ಯಾರು ಬರ್ಬೋದು ಸರ್ ನಾಳೆ?
ನಾ ಗೊತ್ತಿಲ್ಲ, ನಾನು ಸೀದಾ ಏರ್ಪೋರ್ಟಿಂದ ಇಲ್ಲೇ ಬಂದಿದ್ದೀನಿ. ದಿಲ್ಲಿಯಿಂದ ನನ್ನ ಮೀಟಿಂಗ್ ಇತ್ತು. ಇದು ಕೇಳಿದ ಮೇಲೆ ನಾನು ಡಾಕ್ಟರ್ ಪರಮೇಶ್ವರ್ ಅವ್ರಿಗೆ ಫೋನ್ ಮಾಡಿದೆ, ಈಗೀಗಾಗಿದೆ ಅಂದಾಗ ನಾನು ಬಂದೆ. ಇದಕ್ಕಿಂತ ಮುಂಚೆನೂ ನಾನು 14ನೇ ತಾರೀಕು ಇಲ್ಲಿ ಬಂದು ಹೋಗಿದ್ದೆ. ಹಾಸ್ಪಿಟಲ್ದಾಗಿದ್ದರು, ಅಲ್ಲಿ ನೋಡ್ಕೊಂಡು ಹೋಗಿದ್ದೆ ಒಂದು 8 ದಿವಸದ ಹಿಂದೆ. ಪುನಃ ಬಂದಿದ್ದೇನೆ. ಈಗ ಯಾರು ಬರ್ತಾರೋ ಇನ್ನೂ ನನಗೆ ಮಾಹಿತಿ ಇಲ್ಲ.